Roaring star Srimurali new ಲುಕ್ಗೆ ಫಿದಾ. ಜಿಮ್ನಲ್ಲಿ ಸಖತ್ ವರ್ಕೌಟ್ ಮಾಡಿದ bagheera. ಉಗ್ರಂ ಸಿನಿಮಾ ಮೂಲಕ ಕನ್ನಡ ಸಿನಿರಂಗದಲ್ಲಿ ತನ್ನದೇ ಛಾಪು ಮೂಡಿಸಿದ್ದ ನಟ ಶ್ರೀಮುರಳಿ ಒಂದು ಚಿತ್ರ ಅಂತ ಫಿಕ್ಸ್ ಆದ್ರೆ ಮುಗೀತು, ಆ ಚಿತ್ರದ ಮೂಡಲ್ಲೇ ಇರ್ತಾರೆ. ಬೇರೆ ಚಿತ್ರವನ್ನು ಮಾಡೋಕೆ ಹೋಗೋದೇ ಇಲ್ಲ. ಒಂದು ಚಿತ್ರಕ್ಕೆ ಡೆಡಿಕೇಟೆಡ್ ಆಗಿಯೇ ಉಳಿದು ಬಿಡ್ತಾರೆ. ಈ ಹಿಂದಿನ bagheera ಸಿನಿಮಾಗಾಗಿ ಜಿಮ್ಮಲ್ಲಿ ಬೆವರಿಳಿಸಿದ್ರು. ಆದ್ರೆ ಈಗ ಮತ್ತೆ ಜಿಮ್ನಲ್ಲಿ ವರ್ಕೌಟ್ ಮಾಡಿ ತನ್ನ ದೇಹವನ್ನು ದಂಡಿಸ್ತಾ ಇದ್ದಾರೆ. ಆದ್ರೆ ಯಾವ ಸಿನಿಮಾಗೆ ಈ ರೀತಿಯ ವರ್ಕೌಟ್ ಮಾಡ್ತಿರೋದು ಅನ್ನೋದು ಮಾತ್ರ ಕುತೂಹಲಕಾರಿಯಾಗಿ ಉಳಿದಿದೆ. ಶ್ರೀಮುರಳಿ ಹೊಸ ಲುಕ್ನಲ್ಲಿ ಕಂಗೊಳಿಸ್ತಿದ್ದಾರೆ. ಲಾಂಗ್ ಹೇರ್ ಬಿಟ್ಟಿದ್ದು ಕೊಂಚ ಕರ್ಲಿ ಕೂಡ ಅನ್ನಿಸ್ತಿವೆ. ಅದಕ್ಕೆ ಸೂಕ್ತ ಅನಿಸುವ ಹಾಗೆ ಲಾಂಗ್ ಬಿಯರ್ಡ್ ಕೂಡ ಬಿಟ್ಟಿದ್ದಾರೆ. ಎರಡೂ ಸೇರಿ ರೋರಿಂಗ್ ಸ್ಟಾರ್ ಶ್ರೀಮುರಳಿ ಲುಕ್ ವಿಭಿನ್ನವಾಗಿಯೇ ಕಾಣ್ತಾ ಇದೆ. ಮಫ್ತಿ, ಉಗ್ರಂ, ಮದಗಜ, bagheera ಸಿನಿಮಾಗಳ ಮೂಲಕ ಮಿಂಚಿದ್ದ ಮುರಳಿ ಈಗ ಬಿಗ್ ಬಜೆಟ್ ಸಿನಿಮಾ ಮೂಲಕ ಅಭಿಮಾನಿಗಳ ಮುಂದೆ ಬರೋದು ಮಾತ್ರ ಪಕ್ಕ ಅಂತಾರೆ ಫ್ಯಾನ್ಸ್. ಜಾಲತಾಣದಲ್ಲಿ ವರ್ಕೌಟ್ ಫೋಟೋ ಫುಲ್ ವೈರಲ್. ಪ್ರಗತಿಯಲ್ಲಿದೆ ನಟ ಶ್ರೀಮುರಳಿ ಹೀಗೆ ಹೇಳಿದ್ಯಾಕೆ? ಈ ಫೋಟೋವನ್ನು ಸ್ವತಃ ಶ್ರೀಮುರಳಿ ತಮ್ಮ ಸೋಷಿಯಲ್ ಮೀಡಿಯಾ ಪೇಜಲ್ಲಿ ಹಂಚಿಕೊಂಡಿದ್ದಾರೆ. ಶ್ರೀಮುರಳಿ ಹಂಚಿಕೊಂಡ ಫೋಟೋ ನೋಡಿದ ಫ್ಯಾನ್ಸ್ ಒಂದಷ್ಟು ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಿಮ್ಮ ಮುಂದಿನ ಚಿತ್ರ ಯಾವುದು, ಆದಷ್ಟು ಬೇಗ ಹೊಸ ಅಪ್ಡೇಟ್ ಕೊಡಿ ಅಂತೆಲ್ಲ ಕೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಶ್ರೀಮುರಳಿ ಏನೂ ಹೇಳೋಕೆ ಹೋಗಿಲ್ಲ. ಬದಲಾಗಿ ತಮ್ಮ ಈ ಒಂದು ಜಿಮ್ ಫೋಟೋಗೆ ಎರಡು ಲೈನ್ ಅನ್ನು ಬರೆದಿದ್ದಾರೆ. ಅದರಲ್ಲಿಯೇ ಒಂದು ಹಿಂಟ್ ಕೊಟ್ಟಂತೆ ಇದೆ. ಮುರಳಿ ತಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋ ಅಪ್ಲೋಡ್ ಮಾಡಿ ಒಂದು ಕ್ಯಾಪ್ಷನ್ ಕೊಟ್ಟಿದ್ದಾರೆ. "Processing, thank you, lots of love to everyone. ಪ್ರಗತಿಯಲ್ಲಿದೆ, ನಿಮ್ಮ ಈ ಪ್ರೀತಿಗೆ ತುಂಬು ಹೃದಯದ ಧನ್ಯವಾದಗಳು" ಅಂತ ಮಾತ್ರ ಬರೆದಿದ್ದಾರೆ. ಈ ಫೋಟೋ ನೋಡಿದ ಬಳಿಕ ಶ್ರೀಮುರಳಿ ರಗಡ್ ಲುಕ್ ನಲ್ಲಿ ಹಾಗೂ ಬಿಗ್ ಬಜೆಟ್ ಸಿನಿಮಾದಲ್ಲಿ ತೆರೆ ಮೇಲೆ ಬರೋದು ಪಕ್ಕಾ ಆಗಿದೆ ಅನ್ನಿಸ್ತಿದೆ. ಗಗನ, ಸ್ಪೀಡ್ ಫಿಲ್ಮಿ, ಬೆಂಗಳೂರು.